Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಪ್ರೊಫೆಸರ್ ಎಚ್ ಎ ಭಿಕ್ಷಾವರ್ತಿಮಠ ಅವರು ಪ್ರಧಾನ ಸಂಪಾದಿಸಿರುವ, ಎಚ್ ಎಂ ಗುರುಬಸವರಾಜಯ್ಯ ಅವರು ಸಂಪಾದಿಸಿರುವ ದಿವ್ಯ ದರ್ಶನ, ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಮಗಿ ಅವರು ರಚಿಸಿದ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ ಈ ಪುಸ್ತಕಗಳನ್ನು ಪರಿಚಯಿಸಲಿದ್ದಾರೆ ಡಾಕ್ಟರ್ ಸಂಗೀತಾ ಎಂ ಹಿರೇಮಠ.
ದಿವ್ಯದರ್ಶನ ಇದು ಶ್ರೀ ಗುರು ಚರಂತೇಶ್ವರ ಪ್ರಸಾರಾಂಗ ಶ್ರೀ ಗುರು ದೊಡ್ಡಬಸವೇಶ್ವರ ಫೌಂಡೇಶನ್ ಪುಣ್ಯಕ್ಷೇತ್ರ ನಂದಿಪುರದ ಮಠದಿಂದ ಪ್ರಕಟಣೆಗೊಂಡಿದೆ. ಈ ಕೃತಿಯ ಸಂಪಾದಕರು ಪ್ರೊಫೆಸರ್ ಎಚ್ ಎ ಭಿಕ್ಷಾವರ್ತಿಮಠ ಹರಿಹರ ಹಾಗೂ ಶ್ರೀ ಎಚ್ ಎಂ ಗುರುಬಸವರಾಜಯ್ಯ ನಂದಿಪುರವರಾಗಿದ್ದು, ಈ ಕೃತಿಯು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಸುಮಾರು ಐದುನೂರ ಎಪ್ಪತ್ತೈದು ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಸಮರ್ಪಿಸಿದ ಶ್ರೀ ಎಸ್ ವಿ ಪಾಟೀಲ್ ಗುಂಡೂರ್ ಅವರು ಬರೆದ ಪುಣ್ಯಕ್ಷೇತ್ರ ನಂದಿಪುರದ ಮೂಲಕರ್ತೃ ಶ್ರೀ ಗುರು ದೊಡ್ಡಬಸವೇಶ್ವರರ ಹಾಗೂ ಇಪ್ಪತ್ತನೇ ಶತಮಾನದ ಸಂಸಾರಿಯೋಗಿ ಶರಣಸಂತ ವರಗುರು ಶ್ರೀ ಚರಂತಪ್ಪ ಅಜ್ಜ ಮಹಾಸ್ವಾಮಿಗಳ ಅಖಂಡ ಶಿವ ಬದುಕನ್ನಾಧರಿಸಿದ ನಡೆದಾಡುವ ದೇವರು ಭಾಗ ಒಂದು ಮತ್ತು ಭಾಗ ಎರಡರ ಪರಿಚಯಾತ್ಮಕ ಕೃತಿಯಾಗಿದೆ. ಇದರಲ್ಲಿ ಒಟ್ಟು ನಾಡಿನ ಇಪ್ಪತ್ತು ಜನ ವಿದ್ವಾಂಸ ಲೇಖಕರು ಬರೆದ ಬಿಡಿ ಬರಹಗಳಿವೆ. ಎಲ್ಲವೂ ಈ ಎರಡು ಕೃತಿಗಳ ಕುರಿತಾಗಿ ಸಮಗ್ರ ದರ್ಶನ ಮಾಡಿಸುವಂತಿವೆ. ನಂದಿಪುರ ಶ್ರೀಮಠದ ಪೂಜ್ಯರಾದ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು ವರಗುರು ಶ್ರೀ ಚರಂತಪ್ಪ ಅಜ್ಜನವರ ಕುರಿತಾದ ಅವರ ಶಿವಬದುಕನ್ನೊಳಗೊಂಡ ನಡೆದಾಡುವ ದೇವರು ಸುಮಾರು ಮುನ್ನೂರ ಎಂಬತ್ತು ಪುಟಗಳಲ್ಲಿ ಹೊರಬಂತು. ಅದು ಕೇವಲ ಒಂದು ರಾಜ್ಯ, ಒಂದು ದೇಶಕ್ಕೆ ರವಾನೆಯಾಗಲಿಲ್ಲ. ಪೂಜ್ಯ ಅಜ್ಜ ಅವರ ಭಕ್ತಕೋಟಿ ನಾನಾ ದೇಶಗಳಿವೆ. ಎರಡು ವರ್ಷದ ಅವಧಿಯಲ್ಲಿ ನಡೆದಾಡುವ ದೇವರು ಭಾಗ ಎರಡು ಹೊರಬಂದು ಅದರಷ್ಟೇ ಜನಪ್ರಿಯತೆಯನ್ನು ಪಡೆಯಿತು ಎಂದು ಶ್ರೀನುಡಿಯಲ್ಲಿ ನುಡಿದಿರುವರು. ಎಸ್ ವಿ ಪಾಟೀಲ್ ಗುಂಡೂರವರು ಬೆನ್ನುಡಿಯಲ್ಲಿ ಶ್ರೀ ಗುರು ದೊಡ್ಡ ಬಸವೇಶ್ವರರ ಪ್ರತಿರೂಪವಾಗಿ ಅವತರಿಸಿದ ಶ್ರೀ ಗುರು ಚರಂತೇಶ್ವರ ಗದ್ದಿಕೇರೆ ನಂದಿಪುರದ ಪುಣ್ಯಕ್ಷೇತ್ರವನ್ನು ಪಾವನಗೊಳಿಸಿದರು. ಭಕ್ತರ ಹೃದಯದಲ್ಲಿ ತ್ರಿಕಾಲ ಪೂಜಿಸಿಕೊಳ್ಳುವ ದ್ವಿತೀಯ ಶಂಭುವೆನಿಸಿ ನಡೆದಾಡುವ ದೇವರಾದರು ಎಂದು ತಮ್ಮ ಮನದಾಳದ ಭಾವನೆಗಳನ್ನು ಅಭಿವ್ಯಕ್ತಪಡಿಸಿರುವರು. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪ್ರಕಟಗೊಂಡ ಈ ಕೃತಿಯು ಒಟ್ಟು ನೂರ ಹನ್ನೆರಡು ಪುಟಗಳನ್ನು ಹೊಂದಿದ್ದು ಬೆಲೆ ನೂರ ಐವತ್ತು ರೂಪಾಯಿ ಮಾತ್ರ ಆಗಿದೆ. ಬಸವೇಶ್ವರ ಮುದ್ರಣ ಶಿವಯೋಗಿ ಮಂದಿರ ದಾವಣಗೆರೆಯವರು ಮುದ್ರಣಗೈದಿರುವರು. ಸುಮಾರು ಹದಿನೇಳನೇ ಶತಮಾನದಲ್ಲಿ ಜೀವಿಸಿದ್ದ ಶ್ರೀ ದೊಡ್ಡ ಬಸವೇಶ್ವರರು ದಾಸೋಹ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ಭೂತಾಯಿಯ ಕಾಯಕ ಮಾಡಿ ಭಕ್ತರಿಗೆ ಬೇಡಿದ್ದನ್ನು ನೀಡಿ ಪೊರೆದಂಥವರು. ಒಂದು ವಿಚಿತ್ರವಾದ ಸಂಗತಿಯೆಂದರೆ ಅವರು ಕೃಷಿ ಕಾಯಕ ಮಾಡುವಾಗ ಯಾವ ಪ್ರಾಣಿಗಾದರೂ ಅಪ್ಪಣೆ ಮಾಡಿದರೆ ಅದು ತನ್ನ ಹೆಗಲನ್ನು ನೇಗಿಲಿಗೆ ಕೊಂಡೊಯ್ತಿತ್ತಂತೆ. ಹುಲಿಗಳು ಎತ್ತುಗಳಾಗಿ, ನಾಗರ ಹಾವುಗಳು ಸುತ್ತಿಕೊಂಡು ಹಗ್ಗವಾಗುತ್ತಿದ್ದುವಂತೆ. ಅಂತಹ ಯೋಗಿವರೇಣ್ಯರು ಪಂಚಗಣಾಧೀಶ್ವರರ ಸಮಕಾಲೀನರಾಗಿ ಅವರ ಸಮ್ಮುಖದಲ್ಲಿ ಜೀವಂತ ಸಮಾಧಿಯನ್ನು ಹೊಂದುತ್ತಾರೆ. ಅವರು ಪ್ರತಿಪಾದಿಸಿದ್ದು ಶಿವಯೋಗದಂತೆ ನೇಗಿಲಯೋಗವು ಪರಮಪುಣ್ಯ ಪ್ರಧಾನವೆಂಬುದು. ಅವರ ಸತ್ಯ ಸಂಕಲ್ಪದಂತೆ ಇಪ್ಪತ್ತನೇ ಶತಮಾನದಲ್ಲಿ ಜನ್ಮಿಸಿದವರು ವರಗುರು ಚರಂತಪ್ಪ ಅಜ್ಜನವರು. ಅಖಂಡ ವೈರಾಗ್ಯ ಮೂರ್ತಿಯಾದವರು. ಕೌಜಲಗಿ ಶರಣರ ಅಭಿಮತದಂತೆ ಅವರನ್ನು ಸಂಸಾರದಲ್ಲಿ ನಿಲ್ಲಿಸುತ್ತಾರೆ. ಭವಿಗಳನ್ನ ಭಕ್ತರನ್ನಾಗಿಸಿ ಅವರಿಚ್ಛಿಸಿದ ವರ ಕರುಣಿಸಿ ವಿಜ್ಞಾನವೇ ವಿಸ್ಮಯ ಪಡುವಂತೆ ಲೀಲೆಗಳನ್ನು ತೋರಿ ಇಹ ಪರಗಳೆರಡನ್ನು ಸಾಧಿಸಿಬಿಡುತ್ತಾರೆ. ಇವರಿಗೆ ಇಬ್ಬರು ಪತ್ನಿಯರು, ಇಪ್ಪತ್ತು ಜನ ಮಕ್ಕಳು. ಈ ಎರಡೂ ಕೃತಿಗಳು ಅಪರೂಪವಾದದ್ದು ಎಂದು ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು ಹೇಳಿದಂತೆ ಇವೆರಡು ಮಹತ್ವ ಕೃತಿಗಳಲ್ಲಿ ಭಾಗ ಒಂದು ಸಂಪೂರ್ಣವಾಗಿ ಪೂಜ್ಯರ ಧಾರ್ಮಿಕ, ಶೈಕ್ಷಣಿಕ ಹಾಗೂ ಕೃಷಿ ಕಾಯಕದ ಪವಾಡಗಳನ್ನೊಳಗೊಂಡ ಕೃತಿಯಾಗಿದೆ. ಕೃಷಿ ಎಂದರೆ ಸಾವಯವ ಕೃಷಿಯ ಮಹತ್ವತೆಯನ್ನು ತೋರಿದೆ. ಭಾಗ ಎರಡರಲ್ಲಿಯೂ ಕೂಡ ಇವರ ಕೆಲವು ಪವಾಡಗಳಿದ್ದು ಪ್ರಸ್ತುತ ಪೀಠಾಧಿಪತಿಗಳ ಸಮಾಜಮುಖಿಯ ಕಾರ್ಯಗಳಿವೆ. ಪ್ರಾರಂಭದ ಲೇಖನ ಡಾಕ್ಟರ್ ಶರಣಬಸಪ್ಪ ಕೋಳ್ಕರ್ ಅವರು ಹೇಳಿದಂತೆ ಪ್ರಸ್ತುತ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳ ಅದ್ವಿತೀಯ ವ್ಯಕ್ತಿತ್ವ ಅನಾವರಣಗೊಂಡಿದೆ. ಸಮಕಾಲೀನ ಎಲ್ಲಾ ಪೂಜ್ಯ ಗುರುಗಳಲ್ಲಿ ವಿಶೇಷ ವ್ಯಕ್ತಿತ್ವ ಉಳ್ಳವರು. ಸದಾ ಬಡವರ, ದೀನದಲಿತರ, ಸಾಹಿತಿ, ಕಲಾವಿದರ, ಬಡ ರೈತರ, ಬಡ ಮಕ್ಕಳ ಶ್ರೇಯೋಭಿವೃದ್ಧಿಯನ್ನೇ ಬಯಸುತ್ತಾ ಆ ದಿಸೆಯಲ್ಲಿ ನಿರಂತರ ಕಾರ್ಯಪ್ರವೃತ್ತರಾಗಿದ್ದಾರೆ. ವಿಶೇಷವಾಗಿ ಪೂಜ್ಯರು ಭುವಿಯ ಸತ್ವ ರಕ್ಷಣೆಗೆ ಮತ್ತು ಗೋವುಗಳ ರಕ್ಷಣೆಗೆ ಕಂಕಣಬದ್ಧರಾಗಿ ಆ ದೆಸೆಯಲ್ಲಿ ಕ್ರಾಂತಿಯನ್ನೇ ಮಾಡಿದ್ದಾರೆ ಎಂದು ತಮ್ಮ ಅಭಿಪ್ರಾಯವನ್ನು ಅಭಿವ್ಯಕ್ತಪಡಿಸಿರುವರು. ಅದೇ ರೀತಿಯಾಗಿ ಪ್ರೊಫೆಸರ್ ಎಚ್ ಎ ಭಿಕ್ಷಾವರ್ತಿ ಮಠರವರು ಅಘಟಿತ ಘಟಿತರು ಶ್ರೀ ಗುರು ಚರಂತೇಶ್ವರರು ಎಂಬ ಲೇಖನದಲ್ಲಿ ಶ್ರೀ ಗುರು ಚರಂತೇಶ್ವರರನ್ನು ನಾವು ಜೀವಿತಾವಧಿಯಲ್ಲಿ ನೋಡಿಲ್ಲ, ಅವರ ಬಗ್ಗೆ ಕೇಳಿದ್ದೆ. ಆದರೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಆದ ಶ್ರೀ ಗುಂಡೂರು ಪಾಟೀಲ್ರವರು ಬರೆದ ನಡೆದಾಡುವ ದೇವರು ಭಾಗ ಒಂದು ಮತ್ತು ಭಾಗ ಎರಡು ಗ್ರಂಥಗಳನ್ನು ಓದಿ ಮೂಕವಿಸ್ಮಿತನಾದೆ. ಇದೊಂದು ಲೀಲಾ ಪುರುಷ ಮಹಾತ್ಮನ ಚರಿತ್ರೆ. ಕೇವಲ ಎರಡು ದಶಕಗಳ ಹಿಂದೆ ಬಾಳಿ ಬದುಕಿದ ವಿಶಿಷ್ಟ ವ್ಯಕ್ತಿತ್ವದ ಹಗರಿಬೊಮ್ಮನಹಳ್ಳಿಯ ಶ್ರೀ ನಂದೀಪುರ ಮಠದ ಶ್ರೀ ಗುರು ಚರಂತೇಶ್ವರರ ದೈವಿಕ ಶಕ್ತಿಯ ವ್ಯಕ್ತಿತ್ವದ ಪರಮಚರಿತ್ರೆಯಾಗಿದೆ ಎಂದು ತಮ್ಮ ಜೀವನದಲ್ಲಾದ ಪವಾಡ ಸದೃಶ ಘಟನೆಯನ್ನು ಈ ಲೇಖನದ ಮೂಲಕ ಲೇಖಕರು ಅಭಿವ್ಯಕ್ತಪಡಿಸಿರುವರು. ಇನ್ನು ಪ್ರಾತಸ್ಮರಣೀಯರನ್ನು ದರ್ಶನ ಮಾಡಿದ ಕೃತಿಗಳು ಎಂಬ ಲೇಖನದಲ್ಲಿ ಎಚ್ ಎಂ ಗುರುಬಸವರಾಜಯ್ಯನವರು ಹೀಗೆ ಹೇಳಿರುವರು. ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಯವರು ಪೂಜ್ಯ ಚರಂತಪ್ಪನವರ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಬರುವುದರ ಜೊತೆಗೆ ಗೋಶಾಲೆ, ಉಚಿತ ಆದರ್ಶ ಸಾಮೂಹಿಕ ವಿವಾಹ, ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಶ್ರೀ ಗುರು ಚರಂತೇಶ್ವರ ವಿದ್ಯಾಸಂಸ್ಥೆ, ಗ್ರಾಮೀಣ ಭಾಗದ ಯುವಕರಿಗೆ ಕೃಷಿ ತರಬೇತಿ, ಹೀಗೆ ಮುಂತಾದ ಸಮಾಜೋದ್ಧಾರದ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಇಸ್ರೇಲ್ ಮಾದರಿಯ ಹೈಡ್ರೋಫೋನಿಕ್ ತರಕಾರಿ ಬೆಳೆಯುವ ಯೋಜನೆ, ಶ್ರೀಮಠದ ಜಮೀನಿನಲ್ಲಿ ಕಡಿಮೆ ನೀರಿನಲ್ಲಿ ನುಗ್ಗೆ, ಮಹಾಗನಿ, ತೆಂಗು, ಶ್ರೀಗಂಧ, ರಕ್ತಚಂದನ ಅಲ್ಲದೆ ವಿವಿಧ ಸೊಪ್ಪು, ತರಕಾರಿಯಂತಹ ಸಾಂಪ್ರದಾಯಿಕ ಬೆಳೆಗಳನ್ನೂ ಬೆಳೆದಿದ್ದಾರೆ. ದೇಶಿ ತಳಿಯ ಗೋವುಗಳು, ಗೋವುಗಳ ಸಗಣಿಯಿಂದ ವಿಭೂತಿಯನ್ನು ಇಲ್ಲಿ ತಯಾರಿಸಲಾಗುತ್ತದೆ. ಹಾಗೆ ಜೇನು ಸಾಕಾಣಿಕೆ, ಗೋವುಗಳಿಂದ ಜೀವಾಮೃತ, ಗೋಸಂಜೀವಿನಿ, ಗೋಕೃಪಾಮೃತ, ಎರೆಹುಳು ಗೊಬ್ಬರ ತಯಾರಿಸುವುದರ ಜೊತೆಗೆ ನಮ್ಮ ಸನಾತನ ಸಂಸ್ಕೃತಿಯ ವ್ಯವಸಾಯವನ್ನು ಉಳಿಸಿ ಬೆಳೆಸುತ್ತಿದ್ದಾರೆ ಎಂದು ಲೇಖನದಲ್ಲಿ ತಿಳಿಸಿರುವರು. ಅದೇ ರೀತಿಯಾಗಿ ಬಸವರಾಜ್ ಐಗೋಳನವರ ನಂದೀಪುರದ ನಡೆದಾಡುವ ದೇವರು, ಡಾಕ್ಟರ್ ಸಂಗೀತಾ ಹಿರೇಮಠರವರ ವಿಚಿತ್ರವಾದರೂ ಸತ್ಯ, ಡಾಕ್ಟರ್ ಮೀನಾಕ್ಷಿ ಖಂಡಿಮಠರವರ ನಡೆದಾಡುವ ದೇವರ ವೈಶಿಷ್ಟ್ಯ ಪೂರ್ಣಕೃತಿ, ಅರಳಿ ನಾಗಭೂಷಣರವರ ಅಜ್ಜಯ್ಯನವರನ್ನು ದರ್ಶನ ಮಾಡಿದ ಕೃತಿ, ಡಾಕ್ಟರ್ ಬಿ ಎಸ್ ಪುಷ್ಪರವರ ನಮ್ಮ ನೆಲದ ಭಾಗ ಎಂಬ ಲೇಖನ, ಹೀಗೆ ಸುಮಾರು ಲೇಖಕರ ಲೇಖನಗಳು ಎಸ್ ವಿ ಪಾಟೀಲ್ ಗುಂಡೂರು ಅವರ ನಡೆದಾಡುವ ದೇವರು ಭಾಗ ಒಂದು ಮತ್ತು ಭಾಗ ಎರಡರ ಕೃತಿಗಳನ್ನು ಓದಿ ತಮ್ಮ ಅನಿಸಿಕೆಗಳನ್ನು ದಿವ್ಯ ದರ್ಶನ ಕೃತಿಯಲ್ಲಿ ವ್ಯಕ್ತಪಡಿಸಿರುವರು. ಒಟ್ಟಾರೆಯಾಗಿ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಲಿಂಗಾಧಾರಣೆಗಿಂತ ಲೋಕಾಧಾರಣೆ ದೊಡ್ಡದೆಂದು ಸಾರಿದವರು. ಸಾಧಕರ ಕುರಿತಾದ ಚರಿತ್ರೆಯ ಪುಸ್ತಕಗಳನ್ನು ಪ್ರಕಟಿಸಿ ಅವರನ್ನ ಚಿರಸ್ಥಾಯಿಯಾಗಿಸುವುದು ಇಲ್ಲಿಯ ತನಕ ಸುಮಾರು ಐವತ್ತು ಮಹತ್ವದ ಕೃತಿಗಳನ್ನು ಪ್ರಕಟಿಸಿದ್ದಾರೆ ಶ್ರೀ ಗುರು ಚರಂತೇಶ್ವರ ಪ್ರಸಾರಾಂಗದಿಂದ. ಪ್ರತಿಯೊಬ್ಬ ಮಾನವನ ಸರ್ವಾಂಗೀಣ ಪ್ರಗತಿಯನ್ನು ಬಯಸುವಲ್ಲಿ ಪುಣ್ಯಕ್ಷೇತ್ರ ನಂದೀಪುರದ ಕಾರ್ಯಶೀಲತೆಯನ್ನು ಎತ್ತಿ ತೋರಿದಂತಿದೆ ಈ ದಿವ್ಯದರ್ಶನ ಕೃತಿ. ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಂಗಿಯವರ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಸೃಷ್ಟಿ ಸೌರಭ ಪ್ರಕಾಶನ Kalaburagi ಯಿಂದ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪ್ರಕಟವಾದ ಕೃತಿಯಾಗಿದೆ. ಇದನ್ನು ಏಕಾಕ್ಷಿ ಪ್ರಿಂಟರ್ಸ್, ಕಾಮಾಕ್ಷಿಪಾಳ್ಯ, ಬೆಂಗಳೂರಿನವರು ಮುದ್ರಿಸಿದ್ದು ನೂರ ಇಪ್ಪತ್ತೆಂಟು ಪುಟಗಳು ಹೊಂದಿದ್ದು ನೂರು ರೂಪಾಯಿ ಮುಖಬೆಲೆ ಹೊಂದಿದೆ. ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಂಗಿಯವರು ಹೈದರಾಬಾದ್ ಕರ್ನಾಟಕದ ಖ್ಯಾತ ವಿಮರ್ಶಕರಾಗಿದ್ದು ಇದುವರೆಗೆ ಹನ್ನೊಂದು ಸ್ವತಂತ್ರ ಹಾಗೂ ಹನ್ನೆರಡು ಸಂಪಾದಿತ ಕೃತಿಗಳನ್ನು ಹೊರತಂದಿದ್ದಾರೆ. ಅವರ ಪ್ರಸ್ತುತ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಕನ್ನಡ ಎಂಎ ವಿದ್ಯಾರ್ಥಿಗಳಿಗೆ ಸತತ ಒಂದು ದಶಕದಿಂದ ಪಾಠ ಪ್ರವಚನ ಮಾಡಿದುದರ ಫಲವಾಗಿ ಮೂಡಿಬಂದಿದೆ. ಕಾವ್ಯಮೀಮಾಂಸೆಯ ಕುರಿತ ಚರ್ಚೆ ಚಿಂತನೆಗೆ ಬಹುದೊಡ್ಡ ಪರಂಪರೆಯಿದೆ. ಭಾರತೀಯರು ಕಾವ್ಯ ಎಂದರೇನು ಎಂಬುದಕ್ಕೆ ಭರತ, ಭಾಮಹ, ವಾಮನ, ಕುಂತಕ, ದಂಡಿ, ವಿಶ್ವನಾಥ, ಜಗನ್ನಾಥ ಮೊದಲಾದ ಲಾಕ್ಷಣಿಕರ ಹೇಳಿಕೆಯೊಂದಿಗೆ ಅರ್ಥ ಕಂಡುಕೊಂಡಿದ್ದಾರೆ. Tinamshri, Thipperudraswamy, G S Shivarudrappa, ಅಬ್ದುಲ್ ಬಶೀರ್, ರಹಮತ್ ತರೀಕೆರೆ, ಗಿರಡ್ಡಿ ಗೋವಿಂದರಾಜ್ ಮೊದಲಾದವರು ಭಾರತೀಯ ಕಾವ್ಯಮೀಮಾಂಸೆಗೆ ಹೊಸ ಹೊಳಹು, ಹೊಸ ಆಯಾಮ ಒದಗಿಸಿದ್ದಾರೆ. ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಪ್ಲೇಟೋರವರ ಕಾವ್ಯ ಹಾಗೂ ಕವಿಗಳ ಬಗೆಗಿನ ವಿರೋಧಿ ನಿಲುವಿನಿಂದಲೇ ಪ್ರಾರಂಭವಾಗುತ್ತದೆ. ಪ್ಲೇಟೋ ಗ್ರೀಕನ ಅತಿದೊಡ್ಡ ತತ್ವಜ್ಞಾನಿ ಮತ್ತು ವಿದ್ವಾಂಸನಾಗಿದ್ದ. ಗ್ರೀಕ್ ನಗರ ರಾಜ್ಯ ಚಿಂತನೆಗೆ ಆತನು ರಿಪಬ್ಲಿಕ್ ಕೃತಿಯ ಮೂಲಕ ನೀಡಿದ ಕೊಡುಗೆ ದೊಡ್ಡದಾಗಿತ್ತು. ಆತ ಸ್ಥಾಪಿಸಿದ ಅಕಾಡೆಮಿ ಅರಿಸ್ಟಾಟಲ್ ನಂತರ ಬುದ್ಧಿಜೀವಿಗೆ, ದೂರದರ್ಶಿ ಚಿಂತಕನಿಗೆ ಪ್ರೇರಣೆ ಒದಗಿಸಿತು. ಪ್ಲೇಟೋ ಪ್ರತಿಪಾದಿಸಿದ ಅನುಕರಣವಾದ ಕವಿಗಳು ಕಲಾಕಾರರನ್ನು ಅವಹೇಳನ ಮಾಡಿ ತತ್ವಜ್ಞಾನಿಗಳು ಹಾಗೂ ಸೈನಿಕರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟಿತು. ಇದರಿಂದಾಗಿ ಅಥೆನ್ಸ್ ಮತ್ತು ಸ್ಪಾರ್ಟಾ ಮೊದಲಾದೆಡೆ ಕವಿ ಹಾಗೂ ಕಲಾಕಾರರ ಸ್ಥಾನಮಾನ ಕುಂಠಿತಗೊಳ್ಳಲು ಕಾರಣವಾಯಿತು. ಆತನ ಶಿಷ್ಯ ಅರಿಸ್ಟಾಟಲನೇ ತನ್ನ ಗುರುವಿನ ದೃಷ್ಟಿಕೋನವನ್ನು ಬದಲಿಸಿದ. ಕವಿಗಳು ಕಲಾಕಾರರು ತಮ್ಮ ಕೃತಿಗಳ ಮೂಲಕ ಭಾವನೆಗಳನ್ನು ಹದಗೆಡಿಸುವುದಿಲ್ಲ, ಬದಲಾಗಿ ಭಾವನೆಗಳನ್ನು ಪರಿಶೋಧಿಸಿ ಸರಿದಾರಿಯಲ್ಲಿ ಮುನ್ನಡೆಸುತ್ತಾರೆಂಬ ಕೆಥಾರ್ಸಿಸ್ ಸಿದ್ಧಾಂತವನ್ನು ಪ್ರತಿಪಾದಿಸಿದ. ಇದು ವೈಜ್ಞಾನಿಕವಾಗಿ ಹಾಗೂ ಸಾಹಿತ್ಯಿಕವಾಗಿ ಅಂದಿನ ಕಾವ್ಯಮೀಮಾಂಸಕ ವಿಮರ್ಶಕರಿಗೆ ತೋರಿತ್ತು. ಇವರಿಬ್ಬರ ಕಾವ್ಯಮೀಮಾಂಸೆಯ ಕುರಿತಾದ ಕೃತಿಗಳೇ ಯುರೋಪಿನ ಕಾವ್ಯಮೀಮಾಂಸಾ ಚಿಂತನೆಯಲ್ಲಿ ಬಹುಶತಮಾನದವರೆಗೆ ಸದ್ದು ಮಾಡಿದವು. ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಂಗಿಯವರು ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಿಂದ ಹಿಡಿದು ಕ್ರಿಸ್ತಶಕ ಇಪ್ಪತ್ತೊಂದನೇ ಶತಮಾನದವರೆಗೆ ಯುರೋಪಿನ ಕಾವ್ಯಮೀಮಾಂಸೆಯ ಕುರಿತ ವಿಮರ್ಶಕರ ಮೀಮಾಂಸಕರ ಚಿಂತನೆಯನ್ನು ಪ್ರಸ್ತುತ ಕೃತಿಯಲ್ಲಿ ಢಾಳವಾಗಿ ಚಿತ್ರಿಸಿದ್ದಾರೆ. ಕಾವ್ಯಮೀಮಾಂಸೆಯ ಸ್ವರೂಪ, ವ್ಯಾಪ್ತಿ, ಪರಂಪರೆ, ಪ್ರಯೋಜನಗಳಲ್ಲದೆ Plato, Aristotle, Horace, Longinus, Dante, Sidney, John Dryden, Wordsworth, Coleridge, Shelley, Matthew Arnold, Croce, I A Richards, Eliot, F A ಲೀವರ್ಸ್ರವರೆಗೆ ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಮತ್ತು ವಿಮರ್ಶೆಗೆ ತಮ್ಮದೇ ಆದ ಕೊಡುಗೆ ನೀಡಿದ ಮಹನೀಯರನ್ನು ಅರ್ಥಪೂರ್ಣವಾಗಿ ಈ ಕೃತಿಯಲ್ಲಿ ಚಿತ್ರಿಸಿದ್ದಾರೆ. ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಕಾವ್ಯನೈತಿಕತೆಗೆ, ರಾಷ್ಟ್ರ ಕಟ್ಟುವ ಕೆಲಸಗಳಿಗೆ ಪೂರಕವಾಗಿರಬೇಕೆಂಬ ಪ್ಲೇಟೋವಿನ ಆಶಯದ ಜೊತೆಗೆ ಕವಿಗಳು ಹಾಗೂ ಕಲಾಕಾರರು ಅನಾಧಿಕೃತ ಶಾಸನ ಬ್ರಹ್ಮರು, ಅವರ ಕೃತಿಗಳಿಂದ ಓದುಗರ ಭಾವನೆಗಳು ಪರಿಶೋಧನೆಗೊಳ್ಳುವುದಲ್ಲದೆ ಪ್ರಕೃತಿಯಲ್ಲಿ ವಸ್ತುಗಳ ಸೃಷ್ಟಿಯಲ್ಲಿ ಆದರ್ಶ ರೂಪ ಸಿದ್ಧಿಯಾಗುತ್ತಿದೆ ಎಂದು ಹೇಳಿ ಅರಿಸ್ಟಾಟಲ್ ಅನುಕರಣಾ ಸಿದ್ಧಾಂತಕ್ಕೆ ಹೊಸದಾಗಿ ವ್ಯಾಖ್ಯಾನಿಸಿದ.
ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಮೀಮಾಂಸಕ ಮತ್ತು ವಿಮರ್ಶಕರ ಜೀವನ ವೃತ್ತಾಂತ ಹಾಗೂ ಸಾಧನೆಯ ಸಿದ್ಧಿ ಪ್ರಶಸ್ತಿಗಳ ಜೊತೆಗೆ ಕಾವ್ಯಕಲೆಯ ಕುರಿತಾದ ಗಮನಾರ್ಹ ಸಂಗತಿಗಳನ್ನು ಪಟ್ಟಿ ಮಾಡಿ ವಿವರಿಸಿರುವುದು ಸಹೃದಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಗ್ರಹಿಸಲು ಸಹಾಯಕವಾಗಿದೆ. ಇಟಲಿಯ ಹೋರಸ್ ಕಾವ್ಯಕಲೆ ಪ್ರಘಾತಗಳ ಚಿಂತನೆಯಿಂದ ಗಮನ ಸೆಳೆದುಕೊಂಡಿದ್ದಾನೆ. ಅಥೇನ್ಸ್ ಹಾಗೂ ರೋಮ್ ನಗರಗಳಲ್ಲಿ ಅಭ್ಯಾಸ ಮಾಡಿ ಶಕ್ತಿಶಾಲಿ ಭಾವಗೀತೆಗಳನ್ನು ರಚಿಸಿ ಹೆಸರಾಗಿದ್ದಾನೆ. ಕ್ರಿಯಾತ್ಮಕ ಅನುಕರಣೆ ಬೆಲೆಗೊಟ್ಟು ಕಾವ್ಯವೈಚಿತ್ಯ ಪೂರ್ಣವಾಗಿ ಹೊರಹೊಮ್ಮಲು ವಿಮರ್ಶಕರ ನೆರವು ಬೇಕೆನ್ನುತ್ತಾರೆ. ನಾಟಕ, ಭಾವಗೀತೆ, ಶೋಕಗೀತೆ ಹಾಗೂ ಪ್ರಘಾತ ಮೊದಲಾದವುಗಳು ಕುರಿತು ವಿಮರ್ಶೆಗೈದು ಕಾವ್ಯವು ತಿದ್ದಿ ತೀಡಿ ನಿರ್ಮಿಸಬೇಕಾದ ಕಲೆ. ಬರೆದ ಕೃತಿಗಳೆಲ್ಲ ಶ್ರೇಷ್ಠವಾಗುವುದಿಲ್ಲ, ಅವುಗಳನ್ನು ಸಮರ್ಥ ವಿಮರ್ಶಕರ ಅವಗಾಹನೆಗೆ ಒಳಪಡಿಸಬೇಕಾಗುತ್ತದೆ ಎಂದು ಹೇಳಿ ಕ್ರಿಸ್ತಶಕ ಒಂದನೇ ಶತಮಾನದವರೆಗೆ ಗ್ರೀಕನ ಸಾಹಿತ್ಯದ ಪರಿಸರದಲ್ಲಿ ಮಹಾಕಾವ್ಯ ಹಾಗೂ ಇತರೆ ಪ್ರಕಾರಗಳಿಗೆ ಒದಗಿಸಿದ ದುರ್ವ್ಯವಸ್ಥೆಯ ಬಗೆಗೆ ಚಿಂತಿಸಿದ್ದಾನೆ. ಈತನ ಕಾವ್ಯಕಲೆಗಳ ಕುರಿತಾದ ಚಿಂತನೆ ಯುರೋಪಿನ ಹಲವು ದೇಶಗಳಲ್ಲಿ ಪ್ರಭಾವಶಾಲಿಯಾಗಿದೆ. ಗ್ರೀಕ್ನ ವಿಮರ್ಶಾ ಪರಂಪರೆಯ ಕೊನೆಯ ಕೊಂಡಿಯಾಗಿ ಲಾಂಜಿನಸ್ ತನ್ನ ಮಹೋನ್ನತ ಅಥವಾ ಭವ್ಯತಾ ಸಿದ್ಧಾಂತದ ಮೂಲಕ ಕಾವ್ಯಚಿಂತಕರ ಗಮನ ಸೆಳೆದುಕೊಂಡಿದ್ದಾರೆ. ಡಾಂಟೆಯವರ ಡಿವೈನ್ ಕಾಮಿಡಿ ಹಾಗೂ ಕಾವ್ಯಕಲೆಯ ವಿಚಾರ ತಿಳಿಸಿ ಕೆರಂಗಿಯವರು ಪ್ರಾಚೀನ ಕಾವ್ಯದ ವಿಮರ್ಶಾ ನೆಲೆಗಳನ್ನು ಈ ಕೃತಿಯ ಮೂಲಕ ಬಲಗೊಳಿಸಿದ್ದಾರೆ. ಈ ಕಾವ್ಯ ಕಳಕಳಿ ಮಧ್ಯಕಾಲೀನ ಸಂದರ್ಭದಲ್ಲಿ ಇಂಗ್ಲೆಂಡಿನಲ್ಲಿ ಕಾಣಿಸಿಕೊಂಡಿದ್ದನ್ನು ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಂಗಿಯವರು ಹಲವಾರು ವಿಮರ್ಶಾ ವಿಚಾರಗಳೊಂದಿಗೆ ಕಟ್ಟಿಕೊಟ್ಟಿದ್ದಾರೆ. ಇಂಗ್ಲೆಂಡಿನ ಕಾವ್ಯಮೀಮಾಂಸೆ ಹಾಗೂ ಸಾಹಿತ್ಯ ವಿಮರ್ಶೆಗೆ ಸರ್ ವಿಲಿಯಂ ವರ್ಡ್ಸ್ವರ್ತ್ ಕೊಟ್ಟ ಕೊಡುಗೆ ಅಪಾರವಾದದ್ದು. ಅದೇ ರೀತಿಯಾಗಿ ಇಂಗ್ಲೆಂಡಿನ ಖ್ಯಾತ ವಿಮರ್ಶಕರಲ್ಲಿ ಸ್ಯಾಮ್ಯುವೆಲ್ ಜಾನ್ಸನ್ ಒಬ್ಬರು. ಮಗು ಮನಸ್ಸು, ಭಗೀರಥ ಪ್ರಯತ್ನವುಳ್ಳವರು. ಇವರ ಹೋರಾಟದ ಬದುಕನ್ನು ಸರಿಯಾಗಿ ಈ ಕೃತಿಯಲ್ಲಿ ಚಿತ್ರಿಸಿದ್ದಾರೆ. ಕಷ್ಟಪಟ್ಟು ಓದಿ ವಿದ್ಯಾವಂತನಾಗಿ ಸ್ಟಾಫರ್ಡ್ ಶೈಲಿನಿಂದ ಇಂಗ್ಲೆಂಡಿಗೆ ಹೋದ ಜಾನ್ಸನ್ ಜ್ಞಾನದ ವಾರಧಿಯಾಗಿ, ಪತ್ರಕರ್ತನಾಗಿ, ಸಾಹಿತಿಯಾಗಿ, ನಿಘಂಟು ರಚನಾಕಾರನಾಗಿ ಗಮನ ಸೆಳೆದುಕೊಂಡಿದ್ದನ್ನು ಸಮರ್ಥವಾಗಿ ಈ ಕೃತಿಯಲ್ಲಿ ಸೆರೆಹಿಡಿದಿದ್ದಾರೆ. ಹೀಗೆ ಈ ಕೃತಿಯಲ್ಲಿ ಪಾಶ್ಚಾತ್ಯ ಕಾವ್ಯಮೀಮಾಂಸೆಯ ಕುರಿತು ಹತ್ತೊಂಬತ್ತು ವಿಮರ್ಶಕರು ಕಾವ್ಯಮೀಮಾಂಸೆಯ ಸಿದ್ಧಾಂತ, ಮೌಲ್ಯ, ವಿಚಾರ ಕುರಿತು ಸಮಗ್ರವಾಗಿ ಲೇಖಕರು ಸಂಗ್ರಹಿಸಿರುವರು. ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಂಗಿಯವರ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ವಿದ್ಯಾರ್ಥಿಗಳಿಗೆ, ವಿಮರ್ಶಕರಿಗೆ, ಸಂಶೋಧಕರಿಗೆ, ವಿದ್ವಾಂಸರಿಗೆ ಅಧ್ಯಯನಯೋಗ್ಯ ಕೃತಿಯಾಗಿದ್ದು ಕೆರಂಗಿಯವರ ಸತತಾಭ್ಯಾಸ ಹಾಗೂ ಸಾಧನೆಯ ಫಲವಾಗಿದೆ.
ಇದುವರೆಗೆ ಪ್ರೊಫೆಸರ್ ಎಚ್ ಎ ಭಿಕ್ಷಾವರ್ತಿಮಠ ಅವರು ಪ್ರಧಾನ ಸಂಪಾದಿಸಿರುವ, ಎಚ್ ಎಂ ಗುರುಬಸವರಾಜಯ್ಯ ಅವರು ಸಂಪಾದಿಸಿರುವ ದಿವ್ಯ ದರ್ಶನ, ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಮಗಿ ಅವರು ರಚಿಸಿರುವ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ ಈ ಪುಸ್ತಕಗಳನ್ನು ಪರಿಚಯಿಸಿದವರು ಡಾಕ್ಟರ್ ಸಂಗೀತಾ ಎಂ ಹಿರೇಮಠ. ಸಂಕಲನ ಪೂಜಾ, ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಕೇಳಿದಿರಿ.